Hey family, welcome back to my channel. ನಾನು ಲತಾ, ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ಹೇಗೆ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಮಾಡ್ಕೊಬಹುದು ಈಸಿಯಾಗಿ ಅಂತ ತೋರಿಸ್ಕೊಡ್ತಿದ್ದೀನಿ. ಬನ್ನಿ ನೋಡೋಣ ಮೊದಲನೇದಾಗಿ ಏನು ಮಾಡೋದು ಅಂತ. ಮೊದಲನೇದಾಗಿ ನಾನಿಲ್ಲಿ ಟೆರೆಸಿಗೆ ತೊಗೊಂಬಂದಿದ್ದೀನಿ ಚಿಲ್ಲಿ ಮತ್ತು ಧನಿಯಾ ಪೌ ಧನಿಯಾ ಕಾಳನ್ನೆಲ್ಲ ತೊಗೊಂಬಂದು ಒಂದು ಚಾಪೆನ ಹಾಸ್ಬಿಟ್ಟು ಅದರ ಮೇಲೆ ಒಣಗಾಕ್ತಾಯಿದ್ದೀನಿ. ನಾವು ಚೆನ್ನಾಗಿ ಒಣಗಿಸ್ಬೇಕು ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಮಾಡಿಸೋ ಮಾಡಿಸ್ಬೇಕಾದ್ರೆ. ಇಲ್ಲ ಅಂದರೆ ಚೆನ್ನಾಗಿ ಒಣಗಿಸ್ಲಿಲ್ಲ ಅಂದರೆ ನಾವು ಪೌಡರ್ ಮಾಡಬೇಕಾದ್ರೆ ಅದು ಕ್ಲೀನಾಗಿ ನೈಸ್ ಪೌಡರ್ ಆಗಲ್ಲ, ಎಲ್ಲ ತ ದಪ್ಪ ದಪ್ಪಕ್ಕೆ ಪೌಡರ್ ಆಗುತ್ತೆ. ಆವಾಗ ಸಾಂಬಾರು ಮಾಡಬೇಕಾದ್ರೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಕ್ಲೀನಾಗಿ ಒಣಗಿದೆ, ನಮಗೆ ಬೇಕಾದಷ್ಟು ಬಿಸಿಲು ಬರ್ತಾ ಇರುತ್ತಲ್ಲ, ಆವಾಗ ಬೆಳಗ್ಗೆನೇ ಒಣಗಾಕಿ ನೀವು ನಾಲ್ಕು ಗಂಟೆ ಐದು ಗಂಟೆ ಅಷ್ಟೊತ್ತಿಗೆ ಎತ್ತಿಟ್ಕೊಂಡ್ರೆ ಚೆನ್ನಾಗಿ ಒಣಗಿರುತ್ತೆ. ನಾನಿಲ್ಲಿ ಚಿಲ್ಲಿನ ತೊಳ್ಕೊತಾ ಇದ್ದೀನಿ. ವಾಶ್ ಮಾಡಿಕೊಂಡು ನಾನು ಪೌಡ್ರ್ ಮಾಡಿಸೋದು. ವಾಶ್ ಮಾಡ್ಕೊಳ್ಲಿಲ್ಲ ಅಂದರೆ ಮಣ್ಣು ಅದರಲ್ಲಿ ತುಂಬ ಜಾಸ್ತಿ ಇರುತ್ತೆ, ಕಲ್ಲೆಲ್ಲ. ಅದಕ್ಕೆ ನಾನು ವಾಶ್ ಮಾಡಿಬಿಟ್ಟೇ ಚೆನ್ನಾಗಿ ಒಣಗಿಸಿ ಆಮೇಲೆ ನಾನು ಪೌಡರ್ ಮಾಡಿಸ್ತೀನಿ. ನೋಡ್ಬೋದು, ತೋರಿಸ್ತೀನಿ ನಿಮಗೆ ಎಷ್ಟು ಮಣ್ಣು ಬಂದಿದೆ ಅದ್ರೊಳ ಅದರಲ್ಲಿ ಅಂತ. ಯೂಶ್ವಲಿ ಜಾಸ್ತಿ ಮೆಣಸಿನ್ಕಾಯಿನ ಯಾರೂ ವಾಶ್ ಮಾಡೋಕ್ಕೋಗಲ್ಲ, ಯಾಕೆ ಅಂದರೆ ಅದು ಒಣಗ್ಸೋದು ತುಂಬ ಕಷ್ಟ ಆಗುತ್ತೆ ಮತ್ತು ಬೇಗ ಅದು ಒಣಗಲ್ಲ. ಅದಕ್ಕೆ ಯಾಕೆ ಅಂದರೆ ನಾವು ಒಣಗಿಸ್ಲಿಲ್ಲ ಅಂದರೆ, ಕ್ಲೀನಾಗಿ ಒಣಗಿಸ್ದಲೇ ನಾವು ಹಾಗೆ ಪೌಡರ್ ಮಾಡಿಸ್ಬಿಟ್ರೆ ಅದೇನಾಗುತ್ತೆ ಅಂದರೆ ನೀವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆವಾಗೆಲ್ಲ ಅದರಲ್ಲಿ ಹುಳ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಕ್ಲೀನಾಗಿ ತೊಳೆದ ಮೇಲೆ ಒಣಗಿಸ್ಬೇಕು ಆಗುತ್ತೆ. ನೀವು ಒಣಗ್ಸೋಕ್ಕಾಗಲ್ಲ ನಿಮಗೆ ಅನ್ನೋ ಆಗಿದ್ದರೆ ನೀವು ತೊಳೆಯೋಕ್ಕೆ ತೊಳೆದಾಕೋಕ್ಕೆ ಹೋಗಬೇಡಿ. ನೀವು ಮಾಡಿಸಿರೋ ಅಷ್ಟು ಪೌಡರು ಪೂರ್ತಿ ಹುಳ ಆಗಿ ಹಾಳಾಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇರೋದು ನಾನು ಕ್ಲೀನಾಗಿ ಒಂದು ಐದು ದಿವಸ ನಾನು ಒಣಗ್ಸಿದ್ದೀನಿ ಚೆನ್ನಾಗಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಮಣ್ಣೆಲ್ಲ ಬಂದಿದೆ ಇದರಲ್ಲಿ ಅಂತ, ನೋಡಿ ಎಷ್ಟು ಮಣ್ಣಾಗಿದೆ ಅಂತ. ಅದಕ್ಕೋಸ್ಕರ ಧನಿಯಾ ಏನು ತೊಳೆಯಲ್ಲ ನಾನು, ಚಿಲ್ಲಿನ ತೊಳೆದೇ ಹಾಕ್ಸೋದು ನಾನು. ಈ ಥರ ಮಣ್ಣೆಲ್ಲ ಇರುತ್ತೆ ಅಂತ. ಹೌದು, ಸ್ವಲ್ಪ ಜಾಸ್ತಿ ದಿವಸ ಒಣಗಿಸ್ಬೇಕಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅಷ್ಟೊಂದು ಮಣ್ಣೆಲ್ಲ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ಮೊದಲನೇ ದಿವಸನೇ ಒಣಗಿರುತ್ತೆ, ಆದರೆ ಅದರಲ್ಲಿ ಇನ್ನೂ ತೇವಾಂಶ ಒಳಗಡೆ ಎಲ್ಲ ಇರುತ್ತೆ. ಅದಕ್ಕೆ ನಾವು ಚೆನ್ನಾಗಿ ಒಣಗಿಸ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಇಷ್ಟೊಂದು ಸತಿ ಒತ್ತಿ ಒತ್ತಿ ಅಂದರೆ, ಒಣಗಿಸ್ಲಿಲ್ಲ ಅಂದರೆ ಅಷ್ಟು ನಾವು ಮಾಡಿಸಿರೋ ಪುಡಿ ವೇಸ್ಟ್, ಯೂಸ್ ಮಾಡೋಕ್ಕಾಗಲ್ಲ, ಹುಳ ಆಗಿಬಿಡುತ್ತೆ. ಒಂದು ವಾರದ ಒಂದು ಹದಿನೈದು ಫಿಫ್ಟೀನ್ ಡೇಸ್ ಒಳಗೇ ಹುಳ ಆಗಿಬಿಡುತ್ತೆ. ಅದಕ್ಕೆ ಹೇಳ್ತಾ ಇರೋದು ಚೆನ್ನಾಗಿ ಒಣಗಿಸಿ. ಇದಾದಮೇಲೆ ನಾನು ತೊಟ್ಟೆಲ್ಲ ಬಿಡಿಸಿಡೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಬಿಡಿಸಿ ಇಡ್ ಬಿಡಿಸ್ತಾ ಇದ್ದೆ, ಮಳೆ ಬಂದುಬಿಡ್ತು. ಅದಕ್ಕೆ ನಾನು ಮತ್ತೆ ಬಾಲ್ಕನಿಗೆ ಬಂದು ಬಿಡಿಸ್ತಾ ಇದ್ದೀನಿ. ನೋಡಿ ಎಷ್ಟೊತ್ತಾಯಿತು ಅಂದರೆ ನಾನು ಫೈವ್ ತರ್ಟಿಗೆ ಹೋಗಿದ್ದು, ಇವಾಗ ಸೆವೆನ್ ಫಿಫ್ಟೀನ್ ಆಗಿದೆ ಟೈಮ್.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ನಾನು ಒಣಗಾಕಿದ್ದೀನಿ. ಇವಾಗ ನೋಡಿ, ಇವಾಗ ಮಾಮೂಲಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿದೆ, ಆದರೆ ಈ ಗುಂಟೂರು ಮೆಣಸಿನ್ಕಾಯಿ ಇನ್ನೂ ಒಣಗಿಲ್ಲ. ನೋಡಿ, ಮಾಮೂಲಿ ಮೆಣಸಿನ್ಕಾಯಿ ಈಸಿಯಾಗಿ ಕಟ್ಟಾಗ್ತಾಯಿದೆ. ಅದಕ್ಕೋಸ್ಕರ ಇನ್ನು ನಾವು ಒಂದು ಐದು ದಿವಸ ಒಣಗಾಕಿದ್ದೀನಿ ಚೆನ್ನಾಗಿ. ನಾನು ಮೆಜರ್ಮೆಂಟ್ ಹೇಳೋದಾದರೆ ನಾನು ಮಾಮೂಲಿ ಒಣಮೆಣ್ಸಿನ್ಕಾಯಿನ ನಾನು ಎರಡು ಕೆ ಜಿ ತೊಗೊಂಡಿದ್ದೀನಿ, ಮತ್ತು ಗುಂಟೂರು ಮೆಣಸಿನ್ಕಾಯಿ ಕಾಲು ಕೆ ಜಿ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇಷ್ಟು ಹಾಕ್ಸಿದ್ರೆ ಸಾಕು ನಮಗೆ, ಕಲ್ಲರೆಲ್ಲ ಚೆನ್ನಾಗಿ ಬರುತ್ತೆ ಚಿಲ್ಲಿ ಪೌಡರ್ದು, ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೀವು ನಿಯರ್ಲಿ ಸಿಕ್ಸ್ ಮಂತ್ ಇದು ನೀವು ಸ್ಟೋರ್ ಮಾಡ್ಕೊಬೋದು, ಹುಳ ಆಗಲ್ಲ, ಏನೂ ಆಗಲ್ಲ. ಒಂದು ವರ್ಷದವರೆಗೂ ಸ್ಟೋರ್ ಮಾಡ್ಬೋದು. ಬಟ್ ಒಂದು ವರ್ಷದವರೆಗೂ ಮಾಡಿದ್ರೆ ನಿಮಗೆ ಕಲ್ಲರು ಸ್ವಲ್ಪ ಲೈಟಾಗಿ ಚೇಂಜ್ ಆಗುತ್ತೆ ಚಿಲ್ಲಿ ಪೌಡರು. ಸಾಂಬಾರೆಲ್ಲ ಅಷ್ಟೊಂದು ಚೆನ್ನಾಗಿ ಕಲರ್ ಬರಲ್ಲ ಆವಾಗ. ಅದಕ್ಕೆ ನೀವು ಜಾಸ್ತಿ ಹಾಕಿಸ್ಕೊಬೇಡಿ, ಒಂದು ಸಿಕ್ಸ್ ಮಂತ್ಗೆ ಆಗುವಷ್ಟು ಹಾಕಿಸ್ಕೊಳ್ಳಿ. ಇದು ನನಗೆ ಒಂದು ಕರೆಕ್ಟಾಗಿ ಒಂದು ಸಿಕ್ಸ್ ಮಂತ್ ಬರುತ್ತೆ. ಇದು ನೆಕ್ಸ್ಟ್ ಡೇ ಈವ್ ಅವತ್ತೇ ಈವ್ನಿಂಗ್ ಇದು ಎತ್ತಿಡ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಒಣಗಿಸಿ ಎತ್ತಿಡಬೇಕು, ಇಲ್ಲ ಅಂದರೆ ಅದು ಯೂಸ್ ಮಾಡೋಕ್ಕಾಗಲ್ಲ ನಮಗೆ, ಆ ಥರ ಆಗ್ಬಿಡುತ್ತೆ. ಈಗ ಚೆನ್ನಾಗಿ ಒಣಗಿಸಿ ನಾನು ಹುರಿಯೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿ ಹಾಕ್ಸ್ಬೇಕಾದ್ರೆ ನಾನು ಅಕ್ಕಿ, ಕಡಲೆ ಮತ್ತು ಗಸಗಸೆ, ಈ ಆಮೇಲೆ ಅರ್ಶಿಣದ ಕೊಂಬು ಮತ್ತು ಚಕ್ಕೆ, ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪಿನ ಲೀವ್ಸ್ ಕೂಡ ಹಾಕಿಸ್ತೀನಿ. ಈ ಥರ ಮಾಡಿಸಿ ನೋಡಿ, ಟೇಸ್ಟ್ ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಧನಿಯಾ ಹುರಿಯೋಕೆ ಇಟ್ಕೊಂಡಿದ್ದೀನಿ. ನಾವು ಯಾವ ಥರ ಹುರಿಬೇಕು ಅಂದರೆ ಸೀಸೋಕೆ ಹೋಗ್ಬಾರ್ದು, ಸುಮ್ಮನೆ ಅದು ಬೆಚ್ಚಗಾಗಬೇಕು, ಲೈಟಾಗಿ ಕಲರ್ ಶೇಡ್ ಆಗಬೇಕಷ್ಟೇ, ಸ್ವಲ್ಪ ಬ್ರೌನ್ ಕಲರ್ ಥರ ಟರ್ನ್ ಆಗಬೇಕು. ಜಾಸ್ತಿ ಸೀಸೋಕ್ಕೆ ಹೋಗಬೇಡ್ರಿ, ಇಲ್ಲ ಅಂದರೆ ನಾವು ಆ ಥರ ಮಾಡಿದ್ರೆ ಪೌಡರು, ಧನಿಯಾ ಪೌಡರ್ ನಾವು ಪೌಡರ್ ಮಾಡಿಸಿದಾಗ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಅದಕ್ಕೆ ಈಗ ನಾನು ಅದಕ್ಕೆ ಅರ್ಧ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ನಿಧಾನಕ್ಕೆ ಸ್ಲೋಗಿ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ನಾವು ಹದವಾಗಿ ಹುರ್ಕೊಬೇಕು. ಸೊ ಸ್ವಲ್ಪನೇ ಹುರಿದು ನಾವು ಬೇರೆ ಬಾಂಡ್ ಬೇರೆ ಡಬ್ಬಿಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಎಲ್ಲ ಹುರಿದಿದ್ದಾದಮೇಲೆ ನಾವು ಈಗ ಅಕ್ಕಿ ಮತ್ತು ಎತ್ತಿಟ್ಕೊಂಡಿದ್ವಲ್ಲ ಧನಿಯಾ ಪೌಡರ್ಗೆ ಹಾಕ್ಸೋಕ್ಕೆ ಅಂತ, ಅದನ್ನು ಹುರ್ಕೊಂಡು ನಾವು ಎಲ್ಲ ಮತ್ತೇ ಬಿಸಿಲಿಗೆ ಇಕ್ಕಬೇಕು. ನೀವು ಬೆಳಗ್ಗೆನೇ ಹುರಿಯೋಕ್ಕೆ ಸ್ಟಾರ್ಟ್ ಮಾಡಿ, ಒಂದು ಎಂಟು ಗಂಟೆಗೆ ಹುರಿಯೋಕೆ ಕೂತ್ಕೊಂಡ್ರೆ ಹತ್ತು ಹನ್ನೊಂದು ಗಂಟೆ ಹತ್ತು ಗಂಟೆ ಅಷ್ಟೊತ್ತಿಗೆ ಆಗುತ್ತೆ ಅದು. ನಾವು ಕ್ಲೀನಾಗಿ ನಿಧಾನಕ್ಕೆ ಹುರಿಬೇಕಲ್ಲ. ನಾನು ನಾಲ್ಕು ಕೆ ಜಿಯಷ್ಟು ಧನಿಯಾ ತೊಗೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ಹುರಿದಾದ್ಮೇಲೆ ನಾವು ಮತ್ತೆ ಸಂಜೆವರೆಗೂ ಅಂದರೆ ಒಂದು ತ್ರೀ ತರ್ಟಿವರೆಗೂ ಒಣಗಾಕ್ಸಿ ಒಣಿ ಒಣಗೋಕ್ಕೆ ಹಾಕಿ ಬಿಸಿಲಿಗೆ. ಅದಾದಮೇಲೆ ಪೌಡರ್ ಮಾಡೋಕ್ಕೆ ಹಾಕ್ಕೊಟ್ಟು ಹಾಕಿ ಹೋಗಬೇಕು, ಪೌಡರ್ ಮಾಡಿಸ್ಬೇಕು ಮಿಲ್ಲಿಗೆ ಹೋಗಿ. ಆವಾಗ ಚೆನ್ನಾಗಿ ಪ ಧನಿಯಾ ಪೌಡರು ಪೌಡರ್ ನೈಸಗೆ ಬರುತ್ತೆ, ಇಲ್ಲಾಂದರೆ ಅದು ನೈಸ್ ಪೌಡರ್ ಬರೋಲ್ಲ. ಅದಕ್ಕೋಸ್ಕರ.
ಈಗ ಧನಿಯಾನ ಹುರಿದಿದ್ದಾಯಿತು. ಅದೇ ಥರ ಚಕ್ಕೆ ಹುರ್ಕೊತಾ ಇದ್ದೀನಿ. ಹುರ್ಕೊಳೋದು ಅಂದರೆ ನಾವು ಒಂಚೂರು ಏನು ಕಲರು ಬ್ರೌನಿಶ್ ಆಗಿ ಏನೂ ಟರ್ನ್ ಆಗಿಲ್ಲ, ಸುಮ್ಮನೆ ಅದನ್ನೆಲ್ಲ ಬೆಚ್ಚಗೆ ಇಟ್ಕೊಂಡ್ರೆ ನಮಗೆ ಅದು ಸುಡ್ತಾ ಇರಬೇಕು, ಅಷ್ಟಿದ್ದರೆ ಸಾಕು. ಇಲ್ಲಾಂದರೆ ನಿಮಗೆ ಪೌಡರೆಲ್ಲ ಬ್ಲ್ಯಾಕ್ ಕಲರ್ ಬರುತ್ತೆ, ಜಾಸ್ತಿ ಆ ಥರ ಹುರಿಯೋಕೆ ಹೋಗಬೇಡಿ. ಇದಾದಮೇಲೆ ನಾನು ಗಸಗಸೆನ ಹುರ್ಕೊತಾ ಇದ್ದೀನಿ. ಗಸಗಸೆ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ನೀವು ಚಿಟಪಟ ಅಂತ ಅದು ಸಿಡಿಯುತ್ತಲ್ಲ ಅವ ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಅದಾದಮೇಲೆ ನಾನು ಈಗ ಅರ್ಶಿಣದ ಕೊಂಬನ್ನ ಕುಟ್ಕೊಂಡು ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಕುಟ್ಕೊಬೇಕು, ಅದು ಎಲ್ಲ ಹೋಳಾಗೋವರೆಗೂ ಕುಟ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಬೆಚ್ಚಗಾಗೋವರೆಗೂ ರೋಸ್ಟ್ ಮಾಡ್ಕೊಬೇಕು, ಹುರ್ಕೊಬೇಕು ನಾವು. ಅದಾದಮೇಲೆ ಈಗ ಅಕ್ಕಿ ತೊಗೊಂಡಿದ್ನಲ್ಲ, ಅದನ್ನು ನಾವು ಗೋಲ್ಡ್ ಕಲರ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಬೇಕು. ಅಕ್ಕಿ ಚೆನ್ನಾಗಿ ಹುರಿಬೇಕು. ಅದಾದಮೇಲೆ ಇವಾಗ ಅರ್ಶಿಣದ ಕೊಂಬನ್ನ ಹುರ್ಕೊತಾ ಇದ್ದೀನಿ ನೋಡಿ. ಈಗ ಕರಿಬೇವಿನ ಸೊಪ್ಪನ್ನ ನಾನು ನಿನ್ನೆನೇ ಚೆನ್ನಾಗಿ ತೊಳೆದು ಓವರ್ ನೈಟ್ ಪೂರ್ತಿ ನೀರೆಲ್ಲ ಆರೋಕೆ ಅಂತ ಬಿಟ್ಟಿದ್ದೀನಿ. ಅದಕ್ಕೆ ಚೆನ್ನಾಗಿ ನೀರೆಲ್ಲ ಡ್ರೈ ಆಗಿದೆ. ಇವಾಗ ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ನಾನು ಇದನ್ನು ಕೂಡ ಹುರ್ಕೊತಾ ಇದ್ದೀನಿ. ಇದನ್ನು ಕೂಡ ನಾವು ಬಾಡಿಸ್ಕೊಬೇಕು. ಬಾಡಿಸ್ಕೊಂಡು ಇದನ್ನು ಒಣಗಾಕ್ಕೊಬೇಕು. ನಾವು ಈ ಥರ ಬಾಡಿಸ್ಕೊಬೇಕು. ಇಷ್ಟೇ ಸಾಕು. ಈ ಥರ ಬಾಡಿದ್ರೆ ಅದು ರೆಡಿ ಆಯಿತು ಅಂತ. ಈಗ ನಾನು ಧನಿಯಾ ಪೌಡರ್ದೆಲ್ಲ ರೆಡಿ ಆಯಿತು. ಈಗ ಚಿಲ್ಲಿನ ನಾನು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಹುರ್ಕೊಬೇಕು ಚಿಲ್ಲಿನ, ಇಲ್ಲಾಂದರೆ ಅದು ರೋಸ್ಟ್ ಫ್ರೈ ಬೇಗ ಫ್ರೈ ಆಗಿಬಿಡುತ್ತೆ, ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗಿಬಿಡುತ್ತೆ ಚಿಲ್ಲಿ. ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಬೇಕು. ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ, ಸೀದೋಗಲ್ಲ. ಸೀದೋದ್ರೆ ಜಾಸ್ತಿ ಇದೆಲ್ಲ ಬ್ಲ್ಯಾಕ್ ಆಗಿ ಬ್ಲ್ಯಾಕ್ ಆಗಿ ಬಂದ್ಬಿಡುತ್ತೆ, ಪೌಡರ್ ಜಾಸ್ತಿ ಬ್ಲ್ಯಾಕ್ ಕಲರ್ ಟರ್ನ್ ಆಗುತ್ತೆ. ಅದಕ್ಕೆ ಜಾಸ್ತಿ ಹೈ ಫ್ಲೇಮಲ್ಲಿ ಇದನ್ನು ರೋಸ್ಟ್ ಮಾಡ್ಕೊಬೇಡಿ, ಸುಮ್ಮನೆ ಬೆಚ್ಚಗೆ ಮಾಡ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ, ಬ್ಲ್ಯಾಕ್ ಕಲರ್ ಟರ್ನ್ ಆಗ್ತಿದೆ ಅನ್ಬೇಕಾದ್ರೆ ತಕ್ಕೊಂಬಿಡಿ, ಮೆಣಸಿನ್ಕಾಯಿನ ಇಳಿಸ್ಕೊಳ್ಳಿ. ಮೆಣಸಿನ್ಕಾಯಿನ ಹುರಿಬೇಕಾದ್ರೆ ಸ್ವಲ್ಪ ಘಾಟ್ ಘಾಟ್ ಥರ ಆಗಿ ಕೆಮ್ಮು ಬಂದ್ಬಿಡುತ್ತೆ. ಅದಕ್ಕೆ ನೀವು ಜಾಸ್ತಿ ಮಾತಾಡ್ದಿದ್ರೆ ಅದು ಘಾಟ್ ಜಾಸ್ತಿ ಆಗಿ ಗಂಟ್ಲಿಗೆಲ್ಲ ಹೋಗಿ ಕೆಮ್ಮು ಜಾಸ್ತಿ ಬಂದ್ಬಿಡುತ್ತೆ. ಅದಕ್ಕೆ ಮಾತಾಡೋಕ್ಕೆ ಜಾಸ್ತಿ ಹೋಗಬೇಡಿ ಮೆಣಸಿನ್ಕಾಯಿನ ಫ್ರೈ ಮಾಡಬೇಕಾದ್ರೆ. ಆಯಿಲ್ ಒಂದು ಕಾಲು ಸ್ಪೂನ್ ಹಾಕ್ಕೊಳ್ಳಿ ಒಂದು ಸತಿ ಫ್ರೈ ಮಾಡಬೇಕಾದ್ರೆ. ನಾನು ಕೂಡ ಇದು ಸೆಕೆಂಡ್ ಟೈಮ್ ಮಾಡ್ಕೊತಾ ಇರೋದು. ಫಸ್ಟ್ ಟೈಮ್ ಮಾಡ್ಕೊಬೇಕಾದ್ರೆ ನನಗೆ ಎಲ್ಲಿ ಚಿಲ್ಲಿ ಪೌಡರ್ ಧನಿಯಾ ಪೌಡರ್ ಎಲ್ಲ ಎಲ್ಲಿ ಬ್ಲ್ಯಾಕ್ ಕಲರಾಗಿ ಬಂದ್ಬಿಡುತ್ತೋ, ಎಲ್ಲಿ ಚೆನ್ನಾಗಿ ಬರಲ್ವೋ ಅಂತ ನನಗೂ ಅದೇ ಥರ ಟೆನ್ಷನ್ ಇತ್ತು. ಫಸ್ಟ್ ಸತಿ ಒಂದು ಸತಿ ಮಾಡಿಸಿ ಹಾಕ್ಸಿದ್ಮೇಲೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದೆ ನಾನು. ಈಗ ಅದಕ್ಕೆ ನಾನೇ ನಾನೇ ಮಾಡ್ಕೊಳೋದು ಕಲ್ತಿದ್ದೀನಿ. ಈಗ ಮೆಣಸಿನ್ಕಾಯಿ ತೋರಿಸಿದ್ನಲ್ಲ, ಅಷ್ಟೇ ಬ್ರೌನ್ ಕಲರಾಗಿ ನಾವು ಮಾಡಿ ಹುರ್ಕೊಬೇಕು. ಅದಾದಮೇಲೆ ಇದನ್ನೆಲ್ಲ ನಾನು ಬಿಸಿಲಿಗಿಟ್ಟು ಒಣಗಿಸಿದ್ದೀನಿ. ಈಗ ಟೈಮ್ ಆಲೇ ತ್ರೀ ತ್ರೀ ತರ್ಟಿ ಆಗಿದೆ. ಈಗ ನಾನು ಧನಿಯಾ ಪೌಡರ್ಗೆ ಹುರಿದಿಟ್ಟಿರೋದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೀಗೆ ನಾವು ಮಿಕ್ಸ್ ಮಾಡಿ ಕೊಟ್ಟು ಕಳಿಸ್ಬೇಕು. ಕೆಳಗಡೆ ಈ ಥರ ಒಂದು ಹಾಕಿ ಮೇಲೆ ಒಂದು ಹಾಕಿದ್ರೆ ಅದು ಪೌಡ್ರು ಸರಿಯಾಗಿ ಆಗಲ್ಲ. ನಾವು ಹೇಗೆ ಹಾಕಿ ಕಳಿಸಿರ್ತೀವೋ ಅದು ಅಲ್ಲಲ್ಲೇ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಧನಿಯಾ ಮತ್ತು ಈ ಹುರಿದಿರೋ ಎಲ್ಲ ಎಲ್ಲ ಐಟಮ್ಸ್ನು ನಾವೇ ಚೆನ್ನಾಗಿ ಇಲ್ಲಿಂದನೇ ಮಿಕ್ಸ್ ಮಾಡಿ ಬಾಕ್ಸ್ಗೆ ಹಾಕಿ ಕಟ್ಕೊ ಮಿಕ್ಸಿ ಮಾಡ್ಕೊಂಬ ಅಂದರೆ ಮಿಷಿನ್ಗೆ ಹಾಕ್ಸ್ಕೊಂಬಂದರೆ ಪೌಡರ್ ತುಂಬ ಚೆನ್ನಾಗಿ ಬಂದಿರುತ್ತೆ.
ಈಗ ಕೊನೆಯದಾಗಿ ನಾವು ಮಿಷಿನ್ಗೆ ಹಾಕಿಸ್ಕೊಂಬರೋಕೆ ಹೋಗೋಕ್ಕಿಂತ ಮುಂಚೆ ನಾವು ಕಡಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಕಡಲೆ ಏನು ಒಣಗಿಸೋದು ಹುರಿಯೋದು ಏನೂ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನೀವು ಕಡಲೆ ಚೆಕ್ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಮಿಷಿನ್ ಮಾಡಿಸ್ಕೊಂಡು ಬನ್ನಿ, ತುಂಬ ಚೆನ್ನಾಗಾಗಿರುತ್ತೆ ಧನಿಯಾ ಪುಡಿ. ಚಿಲ್ಲಿನ ನಾವು ಮಿಷಿನಿಗೆ ಕಳಿಸೋಕ್ಕಿಂತ ಮುಂಚೆ ಈ ಥರ ಮಿಕ್ಸಿಲಿ ಕ್ರಷ್ ಮಾಡಿ ಕೊಟ್ಟು ಕಳಿಸ್ಬೇಕಾಗುತ್ತೆ. ಮೊದಲೇ ಮೊದಲಾಗಿದ್ದರೆ ಎಲ್ಲರ ಮನೇಲೂ ಒನಕೆ ಇರೋದು, ಒನಕೆಯಲ್ಲಿ ಕುಟ್ಟಿ ಈ ಥರ ಪೌಡ್ರ್ ಮಾಡಿ ಆಮೇಲೆ ಅವರು ಮಿಲ್ಲಿಗೆ ಕೊಟ್ಟು ಕಳಿಸ್ತಿದ್ರು. ಬಟ್ ಆದರೆ ಈಗ ಒನಕೆನೂ ಇಲ್ಲ, ಕುಟ್ಟೋಕ್ಕೂ ಬರಲ್ಲ ಅಲ್ವಾ, ಅದಕ್ಕೆ ಮಿಕ್ಸಿಲಿ ಈ ಥರ ಪುಡಿ ಮಾಡಿ ಕೊಟ್ಟು ಕಳಿಸಿ. ನೋಡಿ, ಪೌಡರ್ ಮಾಡಿಸ್ಕೊಂಬಂದಿದ್ದೀನಿ ಇವಾಗ, ಎಷ್ಟು ಚೆನ್ನಾಗಿ ಬಂದಿದೆ ಪೌಡರ್ ಅಂತ. ಈ ಥರ ಮಾಡಿಸ್ಕೊಂಡು ಬಂದಮೇಲೆ ನೀವು ಒಣಗಾಕ್ ಈ ಥರ ಒಂದು ಡಬ್ಗೆ ಆರಾಕಬೇಕು. ಆವಾಗ ಅದು ಬಿಸಿ ಎಲ್ಲ ಕಮ್ಮಿ ಆಗುತ್ತೆ. ಇಲ್ಲ ಅಂದರೆ ಅದು ಪೌಡರೆಲ್ಲ ಬ್ಲ್ಯಾಕಾಗಿ ಟರ್ನ್ ಆಗುತ್ತೆ. ಅದಕ್ಕೆ ಈ ಥರ ಆರಾಕ್ಬಿಟ್ಟು ಬಿಡಬೇಕು. ಈಗ ನಾನು ಜರಡಿ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಜರಡಿ ಮಾಡಿ ಕ್ಲೀನಾಗಿ ಎತ್ತಿಟ್ಕೊಂಡ್ರೆ ನೀವು ಒಂದು ಸಿಕ್ಸ್ ಮಂತ್ಕಿಂತ ಜಾಸ್ತಿನೇ ಯೂಸ್ ಮಾಡ್ಬೋದು, ಏನೂ ಆಗಿರಲ್ಲ. ಆದರೆ ನೀವು ಎತ್ತಿಟ್ಕೊಂಡಿರೋಂಥ ಕಂಟೈನರ್ನು ತೇವಾಂಶ ಏನೂ ಇರಬಾರ್ದು. ತೇವ ಎಲ್ಲ ಇದ್ದರೆ ಅದರೊಳಗೆ ಹುಳ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ಲೀನಾಗಿ ಒಂದು ಚೆನ್ನಾಗಿ ಡ್ರೈ ಆಗಿರುವಂಥ ಒಂದು ಕಂಟೈನರ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಇಲ್ಲ ಒಂದು ಚೆನ್ನಾಗಿರುವಂಥ ಕವರಲ್ಲೂ ಕೂಡ ಹಾಕಿ ಎತ್ತಿಟ್ಕೊಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಪೌಡರ್ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ ಪೌಡರ್ ಅಂತ. ಈಗ ಧನಿಯಾ ಪೌಡರ್ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರು ಅಂತ. ಪುಡಿ ಕೂಡ ಚೆನ್ನಾಗಿ ಬಂದಿದೆ, ಸಾಂಬಾರು ಟೇಸ್ಟು ಕೂಡ ಚೆನ್ನಾಗಿ ಬಂದಿರುತ್ತೆ, ಚೆನ್ನಾಗಿ ಆಗುತ್ತೆ ಟೇಸ್ಟ್ ಕೂಡ. ನೀವು ಕೂಡ ನಿಮ್ಮ ಮನೇಲಿ ಒಂದು ಸತಿ ಟ್ರೈ ಮಾಡಿ. ಇದೇನು ಕಷ್ಟ ಅಲ್ಲ, ಏನು ದೊಡ್ಡವರೇ ಮಾಡಿಕೊಡ್ಬೇಕು, ಅಮ್ಮನೇ ಮಾಡಿಕೊಡ್ಬೇಕು, ಅತ್ತೆನೇ ಮಾಡಿಕೊಡ್ಬೇಕು ಅನ್ನೋ ಥರ ಏನಿಲ್ಲ. ನಮ್ಮ ನಾವೇ ಮಾಡಿದ್ರೆ ಅದು ನಮಗೆ ರೂಢಿ ಆಗುತ್ತೆ, ಈಸಿಯಾಗಿ ಕಲ್ತ್ಕೊಬೋದು, ಮಾಡ್ಕೊಬಹುದು ಈಸಿಯಾಗಿ ಮನೇಲೇ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಈಸಿಯಾಗಿ ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್ ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ.